ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಹೇಗೆ ಓಡಿದ್ರು ಅನ್ನೋದಕ್ಕೆ ಹೇಳ್ತಾನೆ ಸಂಜಯ. ಒಂದು ಸಿಂಹ ದಾಳಿ ಮಾಡಿದಾಗ ಜಿಂಕೆಗಳ ಗುಂಪು ತಪ್ಪಿಸ್ಕೊಂಡು ಓಡುತ್ತಲ್ಲ ದಿಕ್ಕು ದಿಕ್ಕಿಗೆ, ಹಾಗೆ ಓಡ್ತಾ ಇದ್ರು ನಿನ್ನ ಕಡೆಯವರು ಅಂತ ಹೇಳ್ತಾನೆ ಸಂಜಯ. ಇಷ್ಟು ಸಣ್ಣ ವಯಸ್ಸಿನವನು ಇವನು ಅಭಿಮನ್ಯು. ಆದರೆ ಇವನನ್ನು ನೋಡಿದರೆ ಪಾಂಡವ ಸೈನ್ಯದಲ್ಲಿ ಮಹಾವೀರರು ಯಾರು ಅಂತ ಪಟ್ಟಿ ಹಾಕಿದರೆ ಮೊದಲಿಗೆ ಬಂದು ನಿಂತು ಬಿಟ್ನಲ್ಲ ಇವನು ಅಂತ. ನನಗೆ ಇಂಥ ಒಬ್ಬ ಧನುರ್ಧಾರಿ ಇನ್ನೊಬ್ಬನನ್ನು ಹೋಲಿಸೋದಕ್ಕೆ ಸಾಧ್ಯ ಆಗೋಲ್ಲ ಅಂತ ಹೇಳ್ತಾರೆ. ಲೋಭಿ ನೀನು, ಅವಿವೇಕಿ ನೀನು, ದ್ರೋಹಿ ನೀನು, ಹೀಗೆಲ್ಲ ಇರುವ ನಿನ್ನನ್ನು ನನ್ನ ತಂದೆಯಂದಿರ ರಾಜ್ಯವನ್ನು ಕಿತ್ಕೊಂಡಿದೀಯಲ್ಲ, ಹಾಗಾಗಿ ಸಿಕ್ಕಿದೀಯ ನೀನೀಗ. ಈಗ ನಿನಗೆ ಬುದ್ಧಿ ಕಲಿಸ್ತೀನಿ ನಾನು ಅಂತ. ನೀನು ಒಂದೊಮ್ಮೆ ನೀನಾಗಿಯೇ ಇಲ್ಲಿಂದ ಓಡಿ ಹೋಗಲಿಲ್ಲ ಅಂತ ಅಂದರೆ ನಿನ್ನನ್ನು ನಾನು ಜೀವಂತ ಉಳಿಸೋದಿಲ್ಲ ಅಂತ ಹೇಳ್ತಾನೆ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಮಹಾಭಾರತ ಯುದ್ಧದ ಚಕ್ರ ವ್ಯೂಹದ ಪ್ರವೇಶಿಕೆಯಲ್ಲಿದ್ವಿ, ಈಗ ಪ್ರವೇಶ ಮಾಡಿದ್ದೀವಿ. ಮತ್ತು ಅಭಿಮನ್ಯು ಕೌರವ ವೀರರ ಜೊತೆಗೆ ಹೋರಾಡ್ತಾ ಇದ್ದಾನೆ. ಇನ್ನೊಂದೇನೆಂದರೆ ಅನಾಹುತ ಒಂದು ಆಗಿದೆ, ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಅಂದರೆ ಪಾಂಡವರು ಯಾರಿಗೂ ಕೂಡ ಒಳಗಡೆ ಎಂಟ್ರಿ ಸಿಕ್ಕಿಲ್ಲ, ಹೀಗಾಗಿ ಈತ ಒಳಗಡೆ ಹೋಗಿದ್ದಾನೆ. ಈತ ತುಂಬ ವೀರಾವೇಶದಿಂದ ಹೋರಾಡ್ತಾ ಇದ್ದಾನೆ. ಆದರೂ ದೊಡ್ಡ ಸೈನ್ಯ ಇದೆ, ಅವರೆಲ್ಲರನ್ನೂ ಕೂಡ ಮಣಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ಆಮೇಲೆ ಏನಾಗುತ್ತೆ ಸರ್?
ಯುದ್ಧ ಮುಂದುವರಿಯುತ್ತೆ. ಅದೇ ಸಂಜಯ ಹೇಳ್ತಾನೆ, ಧನಸ್ಸನ್ನು ಹಿಡಿದುಕೊಂಡು ಅವನು ನರ್ತನ ಮಾಡ್ತಾ ಇದ್ದಾಗ ಕಾಣ್ತಾ ಇತ್ತು ಅಂತ.
ಹ್ಮ್
ಅಂದರೆ ನೃತ್ಯ ಮಾಡ್ತಾ ಇದ್ದಾಗ ಕಾಣ್ತಾ ಇತ್ತು, ಡ್ಯಾನ್ಸ್ ಮಾಡ್ತಾ ಇದ್ದಾಗ ಕಾಣ್ತಾ ಇತ್ತು. ಅಂದರೆ ನೃತ್ಯದಲ್ಲಿ ಯಾವಾಗಲೂ ವೇಗ ಇರುತ್ತೆ.
ಹ್ಮ್ ಹ್ಮ್
ಅವ್ರು ಒಂದು ಕಡೆಯಿಂದ ಒಂದು ಕಡೆಗೆ, ಅದು ಭರತನಾಟ್ಯ ಇರಲಿ ಅಥವಾ ಹೊಸ ಯಾವುದೇ ಡ್ಯಾನ್ಸ್ ಇದ್ರೂ ಅದು ಸಾವಧಾನ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಟಣ್ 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 ಅಂತ ಜಿಗಿತಾರೆ, ಆ ಕಡೆ ಹೋಗ್ತಾರೆ, ಈ ಮೂಲೆಗೆ ಹೋಗ್ತಾರೆ, ಈಗ ಏನೇನೋ ಮಾಡ್ತಿರ್ತಾರಲ್ಲ, ಕೈ ಕಾಲು ಮುಖ ಭಾವಗಳು ಬಹಳ ವೇಗವಾಗಿ ಬದಲಾಗ್ತಾ ಇರತ್ತಲ್ಲ, ಹಾಗಿತ್ತು ಅವನು ಅಂತ.
ಹ್ಮ್ ಹೌದೌದು, ಬದಲಾಗ್ತಾ ಇದೆ.
ನೃತ್ಯ ಮಾಡ್ತಾ ಇದ್ದಾನೆ ಹೊರತು ಯುದ್ಧ ಅಲ್ಲ ಅನ್ನೋ ಥರ ಕಾಣ್ತಾ ಇತ್ತು ಅಂತ.
ಹ್ಮ್ ಹ್ಮ್
ಹಾಗೆ ನಡೀತಾ ಇರುವಾಗ ಇಲ್ಲಿಯವರೆಗೆ ಸಾಮಾನ್ಯ ವೀರರನ್ನ, ಯೋಧರನ್ನ ಸಂಹಾರ ಮಾಡ್ತಾ ಇದ್ದವನು ಈಗ ಮಹಾವೀರರ ಸಂಹಾರಕ್ಕೆ ಮುಂದುವರಿತಾನೆ. ಈಗ ಸುತ್ತುವರೆದು ನಿಂತಿದ್ರಲ್ಲ, ಬಂದಿದ್ರಲ್ಲ, ಹಲವರು ಬಂದಿದ್ರು, ಒಂದಿಷ್ಟು ಹೆಸರು ಬಂತು ಅಲ್ಲಿ. ಅದರಲ್ಲಿ ಒಬ್ಬ ಅಶ್ಮಕ ಅಂತ, ಅಶ್ಮಕದ ರಾಜ. ಅಶ್ಮಕ ಅಂದರೆ ಒಂದು ದೇಶ ಅದು ಆವಾಗಿನದ್ದು, ಅಶ್ಮಕ ಅಂತ ಕರಿತಾ ಇದ್ರು. ಮಧ್ಯ ಭಾರತದಿಂದ ಈ ಕಡೆ ಬರ್ತಾ ಇತ್ತದು. ಅಲ್ಲಿಯ ದೊರೆಯನ್ನು ಕೊಲ್ತಾನೆ.
ಹ್ಮ್ ಹ್ಮ್ ಹ್ಮ್
ಮೊಟ್ಟ ಮೊದಲು ಅಲ್ಲಿ ಸಾಯೋದು ಅವನು.
ಹ್ಮ್ ಹ್ಮ್ ಹ್ಮ್
ಯಾವಾಗ ಅಶ್ಮಕದ ದೊರೆ ಸಾವಾಯಿತೋ ಆಗ ಮತ್ತೊಂದು ಸಲ ಒಂದು ಸಂಚಲನೆ ಉಂಟಾಗ್ಬಿಡತ್ತೆ ಸೈನ್ಯದಲ್ಲಿ.
ಹ್ಮ್
ಇಡೀ ಸೈನ್ಯ ಒಂದ್ಸಲ ಪಲಾಯನದತ್ತ ಮುಖ ಮಾಡಿಬಿಡತ್ತೆ.
ಹ್ಮ್ ಹ್ಮ್
ಓಡಬೇಕು ಓಡಬೇಕು ಅಂತ ಅನ್ನಿಸ್ತಾ ಇತ್ತು ಮೊದಲು ಅಂತ ಹೇಳ್ದ ಸಂಜಯ.
ಹ್ಮ್.
ಈಗ ಓಡೋದಕ್ಕೆ ಆರಂಭ ಮಾಡಿಬಿಡತ್ತೆ ಅಶ್ಮಕದ ದೊರೆ ಸತ್ತಾಗ ಅಂತ.
ಓಕೆ, ಅಭಿಮನ್ಯುವಿನ ಜೊತೆಗೆ ಸೇನೆ ಅಂತೇನಿಲ್ಲ,
ಒಬ್ಬನೇ ಅವನು, ಅವನ ಸಾರಥಿಯಾದ ಇವನು ಅಷ್ಟೇನೆ, ಇಬ್ಬರು ಬಿಟ್ಟು ಮತ್ತೆ ಯಾರೂ ಇಲ್ಲ. ಮತ್ತೆ ಇವರೆಲ್ಲರೂ ಒಟ್ಟಾಗಿ ಅವನ ಮೇಲೆ ದಾಳಿಯನ್ನು ಮುಂದುವರಿಸ್ತಾರೆ. ಕರ್ಣ, ಕೃಪಾ, ದ್ರೋಣರು, ಅಶ್ವತ್ಥಾಮ, ಶಲ್ಯ, ಶಲ, ಭೂರಿಶ್ರವ, ಶಕುನಿ, ಕ್ರಾಥ ಅಂತೊಬ್ಬ, ಸೋಮದತ್ತ, ವಿವಿಂಶತಿ, ವೃಷಸೇನ, ಸುಷೇಣ, ಕುಂಡಭೇದಿ, ಪ್ರತರ್ದನ, ವೃಂದಾರಕ, ಲಲಿತ ಅಂದರೆ ಲಲಿತ ಅಲ್ಲ ದೇಶಗಳು, ಅದರ ದೊರೆ, ಪ್ರಭಾಹು, ದೀರ್ಘಲೋಚನ ಮತ್ತು ದುರ್ಯೋಧನ.
ಹ್ಮ್ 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 ಹ್ಮ್
ಇಷ್ಟೂ ಜನ ಯಾವಾಗ ಇವನು ಅಶ್ಮಕನನ್ನು ಕೊಂದನೋ, ಅಶ್ಮಕದ ದೊರೆಯನ್ನು, ಮತ್ತೆ ಸಿಟ್ಟಾಗಿ ಅವನ ಮೇಲೆ ದಾಳಿಯನ್ನು ಮುಂದುವರಿಸ್ತಾರೆ.
ಹ್ಮ್ ಹ್ಮ್
ಅದರಲ್ಲಿ ಯುದ್ಧ ಮುಂದುವರಿತಾ ಇರುವಾಗ ಅವನು ಅಭಿಮನ್ಯು ಅವನು ಸಿಟ್ಟಾಗುತ್ತಾನೆ. ಸಿಟ್ಟಾಗಿ ಕರ್ಣನ ಮೇಲೆ ಒಂದು ಬಾಣ ಬಿಡುತ್ತಾನೆ. ಅದು ಪರಕಾಯಾವ ಭೇದನಂ ಅಂತ, ಎದುರಿಗಿರೋ ಶತ್ರುವಿನ ದೇಹವನ್ನು ಸೀಳುವಂತಹ ಒಂದು ಬಾಣ ಪ್ರಯೋಗ ಮಾಡುತ್ತಾನೆ. ಅದು ಅವನ ದೇಹಕ್ಕೆ ಹೊಕ್ಕು ಅಲ್ಲಿಂದ ಹೊರಗೆ ಬಿದ್ದು
ಹ್ಮ್ ಹ್ಮ್
ಹೋಗಿ ನೆಲದೊಳಗಡೆ ಹುಗಿದು ಹೋಗ್ಬಿಡತ್ತೆ. ಅದು ಸರ್ಪ ಬಿಲವನ್ನು ಪ್ರವೇಶ ಮಾಡದಂತೆ ಹೋಯಿತು ಅಂತ ಸಂಜಯ ವರ್ಣಿಸ್ತಾನದನ್ನ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅವನ ಜತ್ರು ದೇಶದಲ್ಲಿ ಇಲ್ಲಿ ಇಲ್ಲಿ ನುಗ್ಗಿ ಹಾಗೆ ಹೊರಗೆ ಬಂದು ಹೋಗಿ ಭೂಮಿಯಲ್ಲಿ ನುಗ್ಗಿ ಒಳಗೆ ಹೋಗಿಬಿಡತ್ತೆ ಅಂತ, ಕಾಣೆಯಾಗುವಷ್ಟು, ಅಂದರೆ ಅಷ್ಟು ವೇಗ ಇತ್ತು ಅದಕ್ಕೆ ಅಂತ.
ಹ್ಮ್ ಹ್ಮ್ ಹ್ಮ್
ಆ ಪೆಟ್ಟು ಕರ್ಣನನ್ನು ಅಲುಗಾಡಿಸತ್ತೆ. ವಿಹ್ವಲನಾಗ್ತಾನೆ ಅವನು. ಅವನು ಯಾವಾಗ ವಿಹ್ವಲನಾದ್ನೋ ಅದೇ ಸಮಯಕ್ಕೆ ಇನ್ನಷ್ಟು ಬಾಣಗಳನ್ನು ಅವನ ಮೇಲೆ ಬಿಡುತ್ತಾನೆ. ಕರ್ಣ ಒಂದ್ಸಲ ಹಿಮ್ಮೆಟ್ಟುವಂತೆ ಆಗತ್ತೆ. ಅದಾಗ್ತಾ ಇದ್ದಾಗೆ ಸುಷೇಣ, ದೀರ್ಘಲೋಚನ, ಕುಂಡಭೇದಿ ಮೂರು ಜನರನ್ನ ಒಂದೇ ಸಲ ಸಂಹಾರ ಮಾಡ್ತಾನೆ ಕರ್ಣನನ್ನು ಹಿಮ್ಮೆಟ್ಟಿಸಿ ಅಭಿಮನ್ಯು.
ಓಕೆ, ಓಕೆ.
ಕರ್ಣ ಮತ್ತೆ ಸುಧಾರಿಸ್ಕೊಂಡು ಅವನ ಮೇಲೆ 25 ಬಾಣಗಳನ್ನು ಬಿಡ್ತಾನೆ. ಅಶ್ವತ್ಥಾಮ 20 ಬಾಣಗಳನ್ನು ಬಿಡ್ತಾನೆ. ಕೃತವರ್ಮ 7 ಬಾಣಗಳನ್ನು ಬಿಡ್ತಾನೆ.
ಅವೆಲ್ಲವೂ ಅವನ ದೇಹದೊಳಗೆ ಹೋಗಿ ಚುಚ್ಚಿಕೊಳ್ಳುತ್ತವೆ. ಸ ಶರಾರ್ಧಿತ ಸರ್ವಾಂಗ ಅಂತ ಅಂದರೆ ಅವನ ದೇಹದ ಎಲ್ಲ ಕಡೆಗೂ ಚುಚ್ಚಿಕೊಂಡಿದ್ದು ಶರಗಳು ಅಂತ ಅಭಿಮನ್ಯುವಿಗೆ ಅಂತ. ಅಷ್ಟಾಗಿ ಅದನ್ನು ಚುಚ್ಚಿಕೊಂಡು ಅವನು ಸಂಚರಿಸ್ತಾ ಯುದ್ಧ ಮಾಡ್ತಾನಲ್ಲ, ಅದು ಪಾಶಹಸ್ತ ಇವಾಂತಕಃ ಅಂತ. ಅಂದರೆ ಅಂತಕ ಯಮ ಕೈಯಲ್ಲಿ ಪಾಶ ಹಿಡಿದು ಬಂದು ಓಡಾಡ್ತಾ ಇದ್ದಾನೆ ಅಂತಲೇ ಅನ್ನಿಸ್ತಾ ಇತ್ತು ಇಷ್ಟು ದಾಳಿಗಳಾದರು ಅಂತ. ಯುದ್ಧ ಮುಂದುವರಿಸ್ತಾ ಹೀಗೆ ಅವನು ಶಲ್ಯನ ಮೇಲೆ ಬಾಣಗಳ ಮಳೆ ಸುರಿಸ್ತಾನೆ. ಶಲ್ಯ ಆ ಕಾಲದ ಮಹಾವೀರ. ಶಲ್ಯನನ್ನೆಲ್ಲ ಅಭಿಮನ್ಯು ಎದುರಿಸಿದ, ಕರ್ಣನನ್ನು ಎದುರಿಸಿದ ಅನ್ನೋದೇ ದೊಡ್ಡ ವಿಷಯ, ಎದುರು ನಿಂತ್ರೆ ಅಂತ. ಶಲ್ಯನನ್ನ ಎದುರಿಸ್ತಾನೆ ಅವನು. ಶಸ್ತ್ರದಿಂದ ಅಲ್ಲ, ಅಸ್ತ್ರವನ್ನು ಬಿಡ್ತಾನೆ. ಆ ಅಸ್ತ್ರಕ್ಕೆ ಶಲ್ಯ ಕುಸಿದು ಕುಳಿತುಕೊಂಡ್ಬಿಡ್ತಾನೆ ರಥದಲ್ಲಿ ಮತ್ತು ಮೂರ್ಛೆ ತಪ್ಪಿಡ್ತಾನೆ, ಎಚ್ಚರ ತಪ್ಪತ್ತೆ ಅವನಿಗೆ, ಮೂರ್ಛೆ ಹೋಗ್ತಾನೆ. ಯಾವಾಗ ಶಲ್ಯನಿಗೆ ಹೀಗಾಯ್ತೋ ದ್ರೋಣರು ನೋಡ್ತಾ ನೋಡ್ತಾ ಇರುವಂತೆ ಸೈನ್ಯ ಓಡೋದಕ್ಕೆ ಆರಂಭ ಮಾಡುತ್ತೆ ಮತ್ತೆ. ಅಂದರೆ ಅವರು ಸೈನ್ಯ ಓಡೋದು, ಅವ್ರು ವಾಪಸ್ ಕರ್ಕೊಂಬರೋದು, ಈ ಕೆಲಸಗಳಂತೂ ನಿರಂತರವಾಗಿ ಆಗ್ತಾ ಇರುತ್ತೆ. ಹೇಗೆ ಓಡಿದ್ರು ಅನ್ನೋದಕ್ಕೆ ಹೇಳ್ತಾನೆ ಸಂಜಯ, ತ್ವದೀಯಾಶ್ಚ ಪಲಾಯಂತೆ ಮೃಗ ಸಿಂಹಾರ್ದಿತ ಇವ ಅಂತ. ಒಂದು ಸಿಂಹ ದಾಳಿ ಮಾಡಿದಾಗ ಜಿಂಕೆಗಳ ಗುಂಪು ತಪ್ಪಿಸ್ಕೊಂಡು ಓಡುತ್ತಲ್ಲ ದಿಕ್ಕು ದಿಕ್ಕಿಗೆ, ಹಾಗೆ ಓಡ್ತಾ ಇದ್ರು ನಿನ್ನ ಕಡೆಯವರು ಅಂತ ಹೇಳ್ತಾನೆ ಸಂಜಯ.
ಇದು ಓಡ್ತಾ ಅಂದರೆ ಅದು ಆ ಒಂದು ಚಕ್ರವ್ಯೂಹ ಅದು ಹಾಗೆ ಉಳ್ಕೊಳ್ತಾ ಅದು ಅಲ್ಲಿ
ಹಾಗೆ ಉಳ್ಕೊಳ್ಳೋದು. ತುಂಬ ದೊಡ್ಡ ಪ್ರದೇಶದಲ್ಲಿ ಮಾಡಿರ್ತಾರಲ್ಲ ಇವ್ರು, ಎಷ್ಟು ಓಡಿದ್ರು ಇದು ಹಾಗೆ ಇರುತ್ತೆ.
ಹ್ಮ್ ಹ್ಮ್
ಹೊರಗಡೆ ಒಂದು ದೊಡ್ಡ ಕೋಟೆ ಇದೆ,
ಹ್ಮ್ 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 ಹ್ಮ್
ಆ ಚಕ್ರವ್ಯೂಹ ಭೇದಿಸದೇ ಇರುವಂತೆ ಹೊರ ಸುತ್ತಿನಲ್ಲಿ ದೊಡ್ಡ ಕೋಟೆ ಇದೆ, ಅದನ್ನು ಭೇದಿಸಿ ಒಳಗೆ ಬರೋದಕ್ಕಾಗೋದಿಲ್ಲ, ಇವರುಗಳೆಲ್ಲ ಇಲ್ಲಿದ್ದಾರೆ. ಯಾವಾಗ ಆ ಶಲ್ಯ ಕುಸಿದು ಕುಳಿತನೋ ಅವನ ತಮ್ಮ ಸಿಟ್ಟಾಗಿ ಮುಂದೆ ಬರ್ತಾನೆ, ಶಲ್ಯನ ತಮ್ಮ.
ಹ್ಮ್ ಶಲ್ಯನ ತಮ್ಮ. ಹ್ಮ್
ಇವನ ಜೊತೆಗೆ ಬಾಣವನ್ನು ಬಿಡ್ತಾ ಇವನ ಎದುರಾಗಿ ಬಂದು ನಿಲ್ತಾನೆ. ಅವನು ಬಂದು ನಿಲ್ತಾ ನಿಲ್ತಾ ಹಾಗೇನೆ ನಿಲ್ಲು ನಿಲ್ಲು ಅಂತ ಹೇಳಿ ಅವನು ಬರ್ತಾನೆ, ಬಾಣಗಳನ್ನು ಬಿಡ್ತಾ 10 ಬಾಣಗಳನ್ನು ಬಿಡ್ತಾನೆ ಅವನ ಮೇಲೆ. ಅವನು ಹೇಳ್ತಾ ಇದ್ದಿದ್ದಷ್ಟೇನೆ, ಇವನ ಬಾಣಗಳು ಅವನ ಕುತ್ತಿಗೆ, ಅವನ ತಲೆ, ಅವನ ಕೈ, ಅವನ ಕಾಲು, ಅವನ ಧನಸ್ಸು, ಅವನ ಅಶ್ವ, ಅವನ ಛತ್ರ, ಅವನ ಧ್ವಜ ಮತ್ತು ಅವನ ಸಾರಥಿ ಮತ್ತು ಅವನ ರಥಕ್ಕೆ ರಕ್ಷಕರಾಗಿದ್ರಲ್ಲ, ಇಷ್ಟು ಜನರ ಮೇಲೆ ಒಂದೇ ಸಲ ಬಾಣ ಬಿತ್ತೇನೋ ಅನ್ನೋ ಅಷ್ಟು ಶೀಘ್ರವಾಗಿ ಇಷ್ಟೂ ಜನರ ಮೇಲೆ ಬಾಣ ಪ್ರಯೋಗ ಆಗತ್ತೆ.
ಹ್ಮ್
ಅವನು ಸಾಯ್ತಾನೆ.
ಹ್ಮ್ ಹ್ಮ್
ಶಲ್ಯನ ಸೈನ್ಯ ಹೆದರಿ ಓಡತ್ತೆ ಇಷ್ಟಾಗುತ್ತಾ ಇದ್ದ ಹಾಗೆ.
ಹ್ಮ್ ಹ್ಮ್
ಮತ್ತೆ ಈಗ ಓಡಿದವರು ಮತ್ತೆ ವಾಪಸ್ ಬರ್ತಾರೆ, ಮತ್ತೆ ಇನ್ಯಾರೊಬ್ಬ ವೀರ ಕರ್ಕೊಂಡ್ಬರ್ತಾನಲ್ಲ, ಮತ್ತೆ ಸಿಟ್ಟಾಗಿ ಓಡಿದವರು ಒಂದು ಸಲ ಶಲ್ಯನ ಸೈನ್ಯವೇ ಬಂದು ಅವನ ಸುತ್ತ ನಿಂತು ಮತ್ತೆ ಆರಂಭ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಮಹಾವೀರರು ಮಾತ್ರ ಅಲ್ಲ, ಉಳಿದವರು ಮತ್ತೆ ನುಗ್ಗಿ ಆರಂಭ ಮಾಡ್ತಾರೆ. ಉದ್ಘೋಷ ಮಾಡ್ತಾ, ಅಂದರೆ ಗರ್ಜನೆ ಮಾಡ್ತಾ ಬರ್ತಾರೆ,
ಹ್ಮ್
ಈ ಜೀವ ಸಹಿತ ನಿನ್ನನ್ನು ಬಿಡೋದಿಲ್ಲ ಇವತ್ತು ಅಂತ.
ಹಾಗೆ ನುಗ್ಗಿದರೆ ಇವನು ನಗ್ತಾ ನಗ್ತಲೇ ಮತ್ತೆ ಮುಂದುವರಿಸ್ತಾನೆ, ಪ್ರಹಸನ್ನಿವ ಅಂತ ನಗು ನಗುತ್ತಲೇ ಅವರ ಮೇಲೆ ಪ್ರಹಾರ ಆರಂಭ ಮಾಡ್ತಾನೆ. ಸ್ವಲ್ಪ ಹೊತ್ತು ಅವರ ಜೊತೆಗೆ ಮೆತ್ತಗೆ ಯುದ್ಧ ಮಾಡಿದರಂತೆ, ಮೃದು ಪೂರ್ವಮ್ಮ ಯುದ್ಧತ ಅಂತ. ಹಾಗೆ ಯುದ್ಧ ಮಾಡ್ತಾ ಇದ್ದವನು ಅಸ್ತ್ರಗಳ ಪ್ರಯೋಗಕ್ಕೆ ಆರಂಭ ಮಾಡ್ತಾನೆ. ಶಸ್ತ್ರಗಳನ್ನು ಬಿಟ್ಟು ಅವನಿಗೆ ಅಸ್ತ್ರಗಳ ಅನಿವಾರ್ಯ ಅವನಿಗೆ, ಯಾಕೆಂದರೆ ಅಷ್ಟು ಶಸ್ತ್ರಗಳನ್ನು ಬಿಡೋಕ್ಕಾಗೋದಿಲ್ವಲ್ಲ.
ಹ್ಞೂ ಹ್ಞೂ ಕರೆಕ್ಟ್.
ಅಸ್ತ್ರಗಳಾದರೆ ಅವು ಬಹು ಪ್ರಭಾವ ಬೀರತ್ತಲ್ಲ.
ಹ್ಞೂ
ಕೃಷ್ಣನಿಂದ ಪಡೆದ ಅಸ್ತ್ರಗಳು, ಅರ್ಜುನ್ನಿಂದ ಪಡೆದ ಅಸ್ತ್ರಗಳು, ಅದು ಎರಡನ್ನೂ ಬಿಡ್ತಾ ಹೋಗೋದನ್ನು ನೋಡಿದಾಗ ಅವನನ್ನು ಕಂಡ್ರೆ ಒಂದ್ಸಲ ಅರ್ಜುನ ಒಂದ್ಸಲ ಕೃಷ್ಣ ಅನ್ನೋ ಥರ ಕಾಣ್ತಾ ಇದ್ನಂತೆ ಅವನು.
ಹ್ಞೂ ಹ್ಞೂ
ಅವನಲ್ಲಿ ಸಾಮ್ಯ ಇತ್ತು ಅಂತ ಯಾವಾಗಲೂ ಹೇಳ್ತಾರೆ. ಅವನು ಒಂದ್ಸಲ ನೋಡಿದಾಗ ಅರ್ಜುನ್ ಥರನೇ ಕಾಣ್ತಿದ್ದ, ಒಂದ್ಸಲ ನೋಡಿದಾಗ ಕೃಷ್ಣನ್ ಥರ ಕಾಣ್ತಾ ಇದ್ದ ಅಂತ.
ಹ್ಞೂ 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 ಹ್ಞೂ
ಕೃಷ್ಣಾಭ್ಯಾಮ್ ಅವಿಶೇಷಯನ್ನಂತ, ಕೃಷ್ಣರಿಗಿಂತ ಬೇರೆಯಾಗಲಿಲ್ಲ ಅಂತ. ಮಹಾಭಾರತದಲ್ಲಿ ಅರ್ಜುನನನ್ನು ಕೃಷ್ಣ ಅಂತ ಕರೀತಾರೆ.
ಹೌದಾ?
ಅರ್ಜುನನಿಗೂ ಕೃಷ್ಣ ಅಂತ ಹೆಸರಿದೆ, ಕೃಷ್ಣನಿಗೆ ಕೃಷ್ಣ ಅಂತಿದೆ, ವ್ಯಾಸರಿಗೂ ಕೃಷ್ಣ ಅಂತ ಹೆಸರಿದೆ, ಅರ್ಜುನನಿಗೂ ಕೃಷ್ಣ ಅಂತ ಹೆಸರಿದೆ, ದ್ರೌಪದಿಗೆ ಕೃಷ್ಣ ಅಂತ ಹೆಸರಿದೆ.
ಹ್ಞೂ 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 ಕೃಷ್ಣ, ಹ್ಞೂ ಕೃಷ್ಣ. ಹ್ಞೂ ಹ್ಞೂ ಅವಳು ಕಪ್ಪು ಅನ್ನೋದು ಹ್ಞೂ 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 ಹ್ಞೂ
ಕಪ್ಪು, ಕೃಷ್ಣನು ಕಪ್ಪು, ವ್ಯಾಸರು ಕಪ್ಪು, ಅದಕ್ಕೆ ಆ ಹೆಸರಿರೋದು. ಇವನು ಕಪ್ಪಿರಲಿಲ್ಲ ಇವನು.
ಅರ್ಜುನ.
ಅರ್ಜುನ ಅಂದರೆ ಬಿಳಿ ಅಂತಲೇ ಅರ್ಥ.
ಹ್ಞೂ ಹ್ಞೂ
ಅರ್ಜುನ ಕಪ್ಪಿರಲಿಲ್ಲ, ಆದರೆ ಕೃಷ್ಣ ಅನ್ನೋದಕ್ಕೆ ಆಕರ್ಷಕ ಅನ್ನುವ ಅರ್ಥ ಇದೆ, ಇನ್ನೊಂದು ಅರ್ಥ ಕರ್ಷತಿ ಅಂತ, ಆಕರ್ಷಿಸ್ತಾನೆ ಅಂತ, ಆ ಅರ್ಥದಲ್ಲಿ ಕರಿತಿದ್ರು ಅಂತ ಅನ್ಸುತ್ತೆ.
ಹ್ಞೂ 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 ಹ್ಞೂ
ಸಂಜಯ್ ಹೇಳ್ತಾನೆ, ಅವನು ಕಾಣ್ತಾನೆ ಇರಲಿಲ್ಲ ಅಂತ. ಹೇಗೆ ಯುದ್ಧ ಮಾಡ್ತಾ ಇದ್ದ ಅಂದರೆ, ಚಾಪಮಂಡಲ ಮೇವಾಸ್ಯ ವಿಸ್ಫುರದ್ದಿಕ್ಷ್ವದೃಶ್ಯತ ಅಂತ.
ಹ್ಞೂ
ಅವನ ಬಾಣ ಬಿಲ್ಲು ಕಾಣಿಸ್ತಾ ಇತ್ತಂತೆ, ಹೀಗಿದ್ದ ಬಿಲ್ಲು ಕಾಣಿಸ್ತಾ ಇತ್ತು, ಅದು ಬಿಟ್ಟು ಮತ್ತೇನೂ ಕಾಣ್ತಾ ಇರಲಿಲ್ಲ, ಅವನೇ ಕಾಣ್ತಾ ಇರಲಿಲ್ಲ ನಮಗೆ ಅಂತ. ಬಿಲ್ಲು ಅವನು ಬಾಣ ಬಿಡ್ತಾ ಇರುವ ಶಬ್ದ ಕೇಳ್ತಾ ಇತ್ತು, ಜಾ ಶಬ್ದ ಕೇಳ್ತಾ ಇತ್ತು, ಶಿಂಜಿನಿ ಅಂತ ದಾರ ಇರುತ್ತಲ್ಲ ಅದು ಟುಯ್ ಟುಯ್ ಅಂತ ಶಬ್ದ ಬರುತ್ತಲ್ಲ, ಅದು ಜೋರಾಗಿ ಕೇಳ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟು ಮತ್ತೇನೂ ಕೇಳ್ತಾ ಇರಲಿಲ್ಲ, ಮತ್ತೇನೂ ಕಾಣ್ತಾ ಇರಲಿಲ್ಲ, ಅವನು ಎಲ್ಲಿದ್ದಾನೆ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ ಅಂತ. ಮೃದುವಾಗಿ ಆರಂಭ ಮಾಡಿದವನು ದಾರುಣವಾಗಿ ಯುದ್ಧವನ್ನು ಮುಂದುವರಿಸ್ತಾ ಹೋಗ್ತಾನೆ.
ಓಕೆ.
ಅವನ ಈ ದಾಳಿಗೆ ಮತ್ತೊಮ್ಮೆ ಸೈನ್ಯ ಹಿಮ್ಮೆಟ್ಟತ್ತೆ. ದ್ರೋಣರು ನೋಡ್ತಲೇ ಇರ್ತಾರೆ. ಕಥೆ ಕೇಳ್ತಾ ಇದ್ದ ಧೃತರಾಷ್ಟ್ರ ಕೇಳ್ತಾನೆ, ಹೇಳ್ತಾನೆ ಆ ಸಂಜಯನಿಗೆ, ದ್ವೈಧೀಭವತಿ ಮೇ ಚಿತ್ತಂ, ನನ್ನ ಮನಸ್ಸಿನಲ್ಲಿ ಎರಡೆರಡು ಭಾವಗಳು ಆಡ್ತಾ ಇವೆ ಅಂತ ಒಂದೇ ಸಲಕ್ಕೆ. ಹ್ರಿಯಾ ತುಷ್ಟ್ಯಾಚ ಸಂಜಯ ಅಂತ, ಒಂದು ಕಡೆ ನಾಚಿಕೆ ಅಂತ ಅನ್ಸತ್ತೆ, ಇನ್ನೊಂದು ಕಡೆ ಸಂತೋಷ ಆಗತ್ತೆ ಅಂತ ಹೇಳ್ತಾನೆ. ಅಂದರೆ ನನ್ನ ಸೈನ್ಯ ಈ ಥರ ಸೋಲ್ತಾ ಇದೆಯಲ್ಲ, ನನ್ನ ಮಗನ ಸೈನ್ಯ, ಅದನ್ನು ನೋಡಿದಾಗ ನಾಚಿಕೆ ಅಂತ ಅನ್ಸತ್ತೆ.
ಹ್ಮ್ ಹ್ಮ್
ಇನ್ನೊಂದು ಕಡೆಗೆ ಅವನು ನನ್ನ ಮೊಮ್ಮಗನೇ ಅಲ್ಲ, ಅವನು ಹೀಗೆ ಯುದ್ಧ ಮಾಡ್ತಾ ಇದ್ದಾನಲ್ಲ ಅಂತ ಸಂತೋಷ ಅಂತ ಅನ್ಸತ್ತೆ ಅಂತ.
ಹ್ಮ್ ಹ್ಮ್
ಎರಡು ಭಾವ ಆಡ್ತಾ ಇದೆ ಅಂತ ಹೇಳ್ತಾನೆ. ಅಂದರೆ ಅವನ ಯುದ್ಧ ಅದು ಹೇಗೆ ಅಂತ ನಿನ್ನ ಶತ್ರುವಿಗೂ ಮೆಚ್ಚದೇ ಇರೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರಲ್ಲ. ಕೆಲವು ಕೆಲಸಗಳನ್ನು ಮಾಡಿದಾಗ, ಯುದ್ಧದಲ್ಲಿ ಅಂತಲೇ ಅಲ್ಲ, ಕೆಲವು ಕೆಲಸಗಳನ್ನು ಕೆಲವರು ಮಾಡಿದಾಗ ಶತ್ರು ಕೂಡ ಮೆಚ್ಚೋದೆ ಅಂತ.
ಹ್ಮ್ ಹ್ಮ್
ನಾವೀಗ ಕ್ರಿಕೆಟ್ನಂಥ ಆಟಗಳಲ್ಲಿ ನೋಡಿದಾಗ ಅವನೊಂದು ಸಿಕ್ಸರ್ ಹೊಡೆದ್ರೆ ಅಥವಾ ಒಂದು ಇದೇನೋ ಮಾಡಿದ್ರೆ ಅವನು ಮೆಚ್ಚಲೇಬೇಕು, ಶತ್ರು ಆದರೂ ಮೆಚ್ಚಲೇಬೇಕು.
ಹ್ಮ್ ಹೌದು ಹೌದು. ಅವನು ಸೋಲ್ಸಿರ್ತಾನೆ, ಆದರೂ ಇಷ್ಟ ಆಗ್ತಾನೆ.
ಹಾಂ, ಅದು ಮೆಚ್ಚಲೇಬೇಕಲ್ಲ ಹಾಗೆ ಅಂತ ಧೃತರಾಷ್ಟ್ರನಿಗೆ ಮೆಚ್ಚುಗೆಯೂ ಆಗತ್ತೆ, ಇನ್ನೊಂದು ಕಡೆಗೆ ನಾಚಿಕೆ ಅಂತಲೂ ಅನ್ಸತ್ತೆ.
ಹ್ಮ್
ಅಂತ ಈ ಹೀನಾಮಾನ ಸೋಲು ಅಂತ ನಾಚಿಕೆ ಆಗೋದು ಯಾಕೆ ಅಂದರೆ, ಅಲ್ಲ ಇದು ಏನು ಕಥೆ ಇದು ಅಂತ. ಒಬ್ಬ ಇದ್ದಾನೆ, ಸುತ್ತಾಕೊಂಡಿದ್ದೀರಿ, ಒಬ್ಬ, ನೀವು ಕೋಟಿ ಕೋಟಿ ಜನ, ಇಷ್ಟು ಜನ ಮಹಾವೀರರು, ಏನು ಮಾಡೋದಕ್ಕಾಗ್ತಾ ಇಲ್ವಲ್ಲ ಅಂತ. ಹಾಗಾಗಿ ನಾಚುವ ವಿಷಯನೇ ಇದು ಅಂತ. ಒಟ್ಟು ಅವನ ಯುದ್ಧ ಹೇಗೆ ಸಾಗ್ತಾ ಹೋಗುತ್ತೆ ಅಂತ ಅಂದರೆ, ಸಂಜಯ ಹೇಳ್ತಾನೆ, ಸಮಕಂಪತ ಸೈನ್ಯಾನಿ ತ್ವದೀಯಾನಿ ಪುನಃ ಪುನಃ ಅಂತ. ಭೂಕಂಪ ಆದಂತೆ ನಿನ್ನ ಸೈನ್ಯ ಮತ್ತೆ ಮತ್ತೆ ನಡುಗ್ತಾ ಇತ್ತು ಅಂತ. ಮುನ್ನುಗ್ತಾ ಇತ್ತು, ನಿಲ್ತಾ ಇತ್ತು, ಆದರೆ ನಡುಗ್ತಾ ಇತ್ತು ಆ ಥರ ಅಂತ. ಅವನ ಇಷ್ಟೂ ಯುದ್ಧ ನಡೀತಾ ಇತ್ತಲ್ಲ, ಅದನ್ನು ನೋಡಿ ದ್ರೋಣರಿಗೆ ಬಹಳ ಸಂತೋಷ ಆಗಿಬಿಡತ್ತೆ.
ಹ್ಮ್ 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 ದ್ರೋಣರ್.
ದ್ರೋಣರಿಗೆ
ಓಕೆ ಓಕೆ.
ಅವರು ಕೃಪರಿಗೆ ಹೇಳ್ತಾರೆ, ಅವನ ಬಗ್ಗೆ ಪ್ರಶಂಸೆ ಮಾತಾಡ್ತಾರೆ. ಆದರೆ ಪ್ರಶಂಸೆ ಮಾತನಾಡುವಾಗ ಹೇಗಿತ್ತು ಅಂತ ಅವರ ಮುಖ ಹೇಳ್ತಾನೆ ಸಂಜಯ, ಹರ್ಷೇಣ ಉತ್ಫುಲ್ಲ ನಯನಃ ಅಂತ. ಎಷ್ಟು ಖುಷಿಯಾಗಿತ್ತು ಅಂದರೆ ಅದನ್ನು ನೋಡಿ ಕಣ್ಣು ಅರಳಿ ಬಿಟ್ಟಿತ್ತಂತೆ ಅಂತ. ಯಾರೋ ನಮ್ಮ ಮಕ್ಕಳು ಯಾರೋ ಏನೋ ಒಂದು ಮಾಡಿದಾಗ ಒಂದು ಖುಷಿಯಾಗಿ ಕಣ್ಣರಳತ್ತಲ್ಲ, ದ್ರೋಣರಿಗೆ ಶತ್ರು ಅವನು, ಆದರೆ ಕಣ್ಣು ಅರಳಿ ಬಿಟ್ಟಿತ್ತು ಅಂತ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅದಲ್ಲದೆ ಬೇರೆ ಏನು ಮಾಡೋಕ್ಕಾಗಲ್ಲ ಅನ್ನೋ ಥರ ಅಂತಂದರೆ ಎಂಥವನು ಮೆಚ್ಚಬೇಕು ಅವನನ್ನು ಅಂತ. ಅವರು ಹೇಳ್ತಾರೆ ಕೃಪರಿಗೆ, ಏಷಗಚ್ಚತಿ ಸೌಭದ್ರಃ ಪಾರ್ಥಾನಾಮಗ್ರತೋ ಯುವ. ಇಷ್ಟು ಸಣ್ಣ ವಯಸ್ಸಿನವನು ಇವನು ಅಭಿಮನ್ಯು, ಆದರೆ ಇವನನ್ನು ನೋಡಿದರೆ ಪಾಂಡವ ಸೈನ್ಯದಲ್ಲಿ ಮಹಾವೀರರು ಯಾರು ಅಂತ ಪಟ್ಟಿ ಹಾಕಿದರೆ ಮೊದಲಿಗೆ ಬಂದು ನಿಂತು ಬಿಟ್ನಲ್ಲ ಇವನು ಅಂತ.
ಹ್ಮ್ ಹ್ಮ್
ಅಂದರೆ ಫಸ್ಟ್ ರ್ಯಾಂಕ್ ಅಂತ ಕರೆಯುವಷ್ಟಕ್ಕೆ ಬಂದು ನಿಂತು ಬಿಟ್ಟಿದ್ದಾನೆ ಇವನು ಅಂತ ದ್ರೋಣರು ಹೇಳ್ತಾರೆ ಕೃಪರಿಗೆ.
ದ್ರೋಣರ್ ಹೇಳ್ತಾರೆ.
ರಣವಿಶಾರದ ಇವನು ಅಂತ.
ಹ್ಮ್
ಎಷ್ಟು ಇಡೀ ಪಾಂಡವ ಸೈನ್ಯಕ್ಕೆ ಸಂತೋಷ ಕೊಡುವ ಕೆಲಸ ಮಾಡ್ತಾ ಇದ್ದಾನೆ ಅಂತ. ನನಗೆ ಇಂಥ ಒಬ್ಬ ಧನುರ್ಧಾರಿ ಇನ್ನೊಬ್ಬನನ್ನು ಹೋಲಿಸೋದಕ್ಕೆ ಸಾಧ್ಯ ಆಗೋಲ್ಲ ಅಂತ ಹೇಳ್ತಾರೆ. ನಾಸ್ಯ ಯುದ್ಧೇ ಸಮಂ ಮನ್ಯೆ, ಇವನು ಯುದ್ಧಕ್ಕೆ ನಿಂತರೆ ಇವನನ್ನೇ ಎದುರಿಸೋದಕ್ಕೆ ಇನ್ನೊಬ್ಬ ಧನುರ್ಧರ ಇದ್ದಾನೆ ಅಂತ ನನಗನ್ಸೋದಿಲ್ಲ ಅಂತ ಹೇಳ್ತಾರೆ ಅವರು. ಅಂದರೆ ದ್ರೋಣರಿಗೂ ಅಭಿಮನ್ಯು ಹೊಸಬನೇ ಈ ವಿಷಯದಲ್ಲಿ, ಅವ್ರ ಶಿಷ್ಯ ಅಲ್ಲ, ಕೇಳಿ ಗೊತ್ತಿರುತ್ತೆ, ಜೋರಿದಾನೆ ಅಂತ ಗೊತ್ತಿರುತ್ತೆ, ಆದರೆ ಈಗ ನೋಡಿ ಗೊತ್ತಾಗ್ತಾ ಇರೋದು ಅವರಿಗೆ ಅಂತ.
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್
ಇವನು ಮನಸ್ಸು ಮಾಡಿದರೆ ನಮ್ಮ ಇಡೀ ಸೈನ್ಯ ನಾಶ ಮಾಡಿಬಿಡ್ತಾನೆ, ಅವನು ಯಾಕೆ ಮನಸ್ಸು ಮಾಡಿಲ್ಲ ಅಂತ ಗೊತ್ತಾಗಲ್ಲ ಅಂತ ಹೇಳ್ತಾರೆ.
ಹ್ಮ್ ಓಹೋ.
ಇಚ್ಛನ್ ಹನ್ಯಾತ್ ಇಮಾಂ ಸೇನಾಂ ಕಿಮರ್ಥಮಪಿ ನೇಚ್ಛತಿ. ಇಡೀ ಸೈನ್ಯ ನಾಶ ಮಾಡಬಹುದು ಅವನು, ಯಾಕೆ ಮಾಡ್ತಾ ಇಲ್ಲ ಅಂತ ಆ ಮಟ್ಟದ ಹೊಗಳಿಕೆಯನ್ನು ಅವನ ಬಗ್ಗೆ ಹೇಳ್ತಾರೆ. ಪ್ರೀತಿಯಿಂದ, ಭಾಳ ಪ್ರೀತಿಯಿಂದ ಹೇಳ್ತಾರೆ.
ಹ್ಮ್ ಹ್ಮ್
ಇದು ಕೃಪರಿಗೆ ಅವರಷ್ಟು ಪ್ರೀತಿಯಿಂದ ಹೇಳಿದ್ದು ಸಹಜವಾಗಿ ಇನ್ನೊಬ್ಬನಿಗೆ ಚುಚ್ಚತ್ತೆ ಅದು, ದುರ್ಯೋಧನನಿಗೆ.
ಹ್ಮ್ ಅಫ್ಕೋರ್ಸ್. ಹ್ಮ್ ಹ್ಮ್
ಅವನಿಗೆ ಭಾರೀ ಕೋಪ ಬರುತ್ತೆ. ಆದರೆ ನಗುತ್ತಾ ನಗುತ್ತಾ ಇರುವಂತೆ ಹೇಳ್ತಾನೆ ಅವನು.
ಹ್ಮ್
ಕರ್ಣನಿಗೆ ಹೇಳ್ತಾನೆ, ಅವನು ಇನ್ಯಾರಿಗೆ ಹೇಳಬೇಕು.
ಹ್ಮ್
ಕರ್ಣ ಮತ್ತು ಬಾಹ್ಲಿಕ ಕೃಪರ ಎಲ್ಲರಿಗೂ ಹೇಳ್ತಾನೆ. ಕರ್ಣ, ಬಾಹ್ಲಿಕ, ಕೃಪ, ದುಶ್ಯಾಸನ, ಶಲ್ಯ, ಅಲ್ಲಿ ಯಾರ್ಯಾರು ಇರುತ್ತಾರೋ ಎಲ್ಲರನ್ನು ಉದ್ದೇಶಿಸಿ ಹೇಳ್ತಾನೆ. ದ್ರೋಣಾಚಾರ್ಯರು ಹೊಗಳ್ತಾ ಇದ್ದಾರೆ ಅವನನ್ನ.
ಹ್ಮ್
ಎಂಥವರು? ಸರ್ವ ಮೂರ್ಧಾವ ಸಿಕ್ತಾನಾಂ ಆಚಾರ್ಯ ಅಂತ. ಇವತ್ತು ಜಂಬೂದ್ವೀಪದಲ್ಲಿರುವ, ಅಂದರೆ ಭರತವರ್ಷದಲ್ಲಿರುವ ಎಲ್ಲ ಕಿರೀಟಧಾರಿಗಳಾದ ರಾಜರಿಗೆ ಗುರುಗಳು ಇವರು, ಅವರಿಗೆ ಪಾಠ ಕಲಿಸಿದವರು ದ್ರೋಣರು, ಬ್ರಹ್ಮಜ್ಞಾನಿಗಳಲ್ಲಿ ಶ್ರೇಷ್ಠರು.
ದ್ರೋಣರು. ಹ್ಮ್ ಹ್ಮ್ ಹ್ಮ್
ಆದರೆ ಈ ಮೂರ್ಖ ಅರ್ಜುನನ ಮಗನನ್ನ ಕೊಲ್ಲೋ ಆಸಕ್ತಿ ಇಲ್ಲ ಇವರಿಗೆ,
ಓಕೆ.
ಕೊಲ್ಲ ಆಸಕ್ತಿ ಇಲ್ಲ. ಅವನನ್ನು ಹೊಗಳ್ತಾ ಇದ್ದಾರೆ ಇವರು. ಇವರು ಅವನ ಮೇಲೆ ಆ ಥರ ದಾಳಿ ಮಾಡದೇ ಇದ್ದಿದ್ರಿಂದಾಗಿ ಅವನು ತನ್ನನ್ನು ಭಾರಿ ವೀರ ಅಂತ ಅನ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾನೆ ಈಗ ಅಂತ.
ಹ್ಮ್
ಅಭಿಮನ್ಯುಗೆ ತಾನು ಭಾರಿ ಕೆಲಸ ಮಾಡಿದೆ ಅಂತ ಅನಿಸ್ತಾ ಇದೆ, ಆದರೆ ಅದು ಇವರು ಬಿಟ್ಟಿದ್ದಕ್ಕಾಗಿ ಅಷ್ಟೇನೆ ಅಂತ, ಅವನ ಸಾಮರ್ಥ್ಯ ಅಲ್ಲ ಅಂತ.
ಹ್ಮ್
ಇವರು ಹೀಗೆ ಮಾಡೋದಕ್ಕೆ ಏನು ಕಾರಣ ಅಂದರೆ ಅರ್ಜುನನ ಮಗ ಅಂತ. ಅರ್ಜುನಸ್ಯ ಸುತಂತ್ವೇಷ, ಅರ್ಜುನನ ಮಗ ಆಗಿರೋದ್ರಿಂದ ಅರ್ಜುನನ ಮೇಲೆ ಶಿಷ್ಯ ಅಂತ ಇರುವ ಪ್ರೀತಿ ಇದೆಯಲ್ಲ, ಅದು ಇವನ ಮೇಲೂ ಇದೆ ಅಂತ.
ಹ್ಮ್ ಹ್ಮ್ ಹ್ಮ್
ಸರಿ, ದೊಡ್ಡವರಿಗೆ ಹಾಗಲ್ವಾ ಅಂತ ಒಂದು ವ್ಯಂಗ್ಯ ಮಾಡ್ತಾನೆ. ದೊಡ್ಡವರಿಗೆ ತನ್ನ ಮಕ್ಕಳು ಹೇಗೋ ತನ್ನ ಶಿಷ್ಯರೂ ಹಾಗೆ, ಹಾಗಾಗಿ ಮಕ್ಕಳ ಮೇಲೆ ಇದ್ದಷ್ಟೇ ಪ್ರೀತಿ ಶಿಷ್ಯರ ಮೇಲೂ ಇರುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಈಗ ಮಕ್ಕಳ ಮೇಲೆ ಇದ್ದಷ್ಟೇ ಪ್ರೀತಿ ಶಿಷ್ಯರ ಮೇಲೂ ಇದ್ದರೆ, ಮಕ್ಕಳ ಮಕ್ಕಳ ಮೇಲೆ ಇದ್ದಷ್ಟೇ ಪ್ರೀತಿ ಶಿಷ್ಯರ ಮಕ್ಕಳ ಮೇಲೂ ಇರಬೇಕಾಯ್ತಲ್ವ?
ಹ್ಮ್ ಹ್ಮ್
ಅಂದರೆ ಅವನು ಮೊಮ್ಮಗಂತರ ಆಗಿಬಿಟ್ನಲ್ವಾ ಅಂತ.
ಕರೆಕ್ಟ್.
ಹಾಗಾಗಿ ಹೀಗೆ ಇರುತ್ತಲ್ಲ ಅಂತ ಧರ್ಮಿಣಾಮ್ ಅಂತ, ದೊಡ್ಡವರದ್ದೆಲ್ಲ ಇದೇ ಥರ ಸ್ವಭಾವ ಇರುತ್ತೆ, ಅವರಿಗೆ ಪ್ರೀತಿ ಇರುತ್ತೆ ಅಂತ ಒಂದು ವ್ಯಂಗ್ಯ ಮಾಡ್ತಾನೆ ಅಂತ ಹೇಳಿ ಇವರು ಮಾಡಲ್ಲ ಆ ಕೆಲಸನ ನಾವು ಮಾಡೋಣ ಅನ್ನೋ ತರಹದಲ್ಲಿ ಮಾತಾಡ್ತಾನೆ.
ಹ್ಮ್ ಹ್ಮ್
ಅವರೆಲ್ಲರೂ ಮತ್ತೆ ಮುನ್ನುಗ್ಗುತ್ತಾರೆ.
ಹ್ಮ್ ಹ್ಮ್
ದ್ರೋಣರು ನೋಡ್ತಾ ಇರ್ತಾರೆ, ಇವರು ಮತ್ತೆ ಮುನ್ನುಗ್ಗುತ್ತಾರೆ ಅವನಲ್ಲಿ.
ಓಕೆ.
ಮುನ್ನುಗ್ತಾ ಇರುವಾಗ ದುಶ್ಯಾಸನ ಹೇಳ್ತಾನೆ ಅವನಿಗೆ, ದುರ್ಯೋಧನನಿಗೆ,
ಹ್ಮ್ ಹ್ಮ್
ನಾನು ಇವನನ್ನು ಕೊಲ್ತೇನೆ, ಖಂಡಿತವಾಗಿ ನಿನಗೆ ಮಾತು ಕೊಡ್ತೇನೆ, ನಾನು ಇವನನ್ನು ಕೊಲ್ತೇನೆ.
ಹ್ಮ್
ಪಾಂಚಾಲರು ಪಾಂಡವರು ಎಲ್ಲ ನೋಡ್ತಾ ಇರಲಿ, ಅವರ ಕಣ್ಣೆದುರಿಗೆ ಕೊಲ್ತೇನೆ. ಸೂರ್ಯನನ್ನ ರಾಹು ಹಿಡಿತಾನಲ್ಲ ಹಾಗೆ ಹಿಡಿತೀನಿ ಇವನನ್ನ ಅಂತ.
ಹ್ಮ್ ಹ್ಮ್
ಅಷ್ಟು ಹೇಳಿ ಮತ್ತೆ ಹೇಳ್ತಾನೆ, ಯಾವಾಗ ನಾನು ಇವನನ್ನು ಕೊಂದನೋ ಈ ಸುದ್ದಿ ಕೇಳಿದ ಮೇಲೆ ಕೃಷ್ಣ ಅರ್ಜುನ ಇಬ್ಬರು ಬದುಕಿರೋದಿಲ್ಲ. ಇವನ ಮೇಲಷ್ಟು ಪ್ರೀತಿಯಲ್ಲ ಅವರಿಬ್ಬರಿಗೂ, ಅವರಿಬ್ಬರು ಬದುಕಿರೋದಿಲ್ಲ, ಅವರು ಸಾಯ್ತಾರೆ. ಅವರು ಸತ್ತ ಮೇಲೆ ಮತ್ತೆ ಈ ಪಾಂಡುವಿನ ಕ್ಷೇತ್ರದಲ್ಲಿ ಹುಟ್ಟಿದ ಮಕ್ಕಳಿದಾರಲ್ಲ, ಇವರು ಯಾರು ಉಳಿಯೋದಿಲ್ಲ ಅಂತ. ಅಂದರೆ ಅವರು ಅವನ ದುಶಾಸನ ಕೆಟ್ಟ ಮಾತುಗಳನ್ನು ಆಡೋದು, ಪಾಂಡೋಹ ಕ್ಷೇತ್ರೋದ್ಭವಾಸುತಾಹ ಅಂತ. ಅಂದರೆ ಪಾಂಡುವಿನ ಮಕ್ಕಳು ಅಂತ ಹೇಳೋಲ್ಲ ಪಾಂಡವರಿಗೆ ಅವನು. ಅಂದರೆ ಪಾಂಡುವಿನ ಕ್ಷೇತ್ರದಲ್ಲಿ ಹುಟ್ಟಿದವರು ಅಂತ ಅಂದರೆ ಔರಸ ಪುತ್ರರು, ಕ್ಷೇತ್ರಜ ಪುತ್ರರು ಅಂತ ಮಕ್ಕಳಲ್ಲಿ ಬೇರೆ ಬೇರೆ ವಿಭಾಗ ಇರುತ್ತೆ. ಅವನ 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 ಕಾರಣದಿಂದಲೇ ಹುಟ್ಟಿದ್ರೆ ಔರಸ ಪುತ್ರರು ಅಂತ ಕರೀತಾರೆ. ಇಲ್ಲೇನು ಅಂದರೆ ಪಾಂಡುವಿನ ಹೆಂಡತಿಗೆ ಬೇರೆಯವರಿಂದ ಹುಟ್ಟಿದ ಮಕ್ಕಳಲ್ವ ಅವರು, ಹಾಗಾಗಿ ಅವರು ಕ್ಷೇತ್ರಜ ಪುತ್ರರು ಅಂತ, ಪಾಂಡುವಿನ ನೇರ ಮಕ್ಕಳಲ್ಲ ಅಂತ. ಹಾಗಾಗಿ ಅದನ್ನು ಹೇಳ್ತಾನೆ, ಪಾಂಡುವಿನ ಈ ಕ್ಷೇತ್ರಜ ಪುತ್ರರು ಇದಾರಲ್ಲ, ಇವರು ಯಾರು ಉಳ್ಕೊಳ್ಳಲ್ಲ ಕೃಷ್ಣಾರ್ಜುನ ಸತ್ತೋದ ಮೇಲೆ ಅಂತ. ಹಾಗಾಗಿ ಒಂದು ಹಗಲು ಕಳೆಯೋದರ ಒಳಗೆ ಶತ್ರುಶೇಷ ಉಳಿದಿದ್ದಾಗ ಮಾಡಿಬಿಡ್ತೀನಿ ಅಂತ. ಯಾವಾಗ ಪಾಂಡವರು ಸತ್ರೋ ಉಳಿದವರ ಕಥೆಯು ಮುಗಿದೋಗತ್ತೆ ಅಂತ ಹೀಗೆ ಹೇಳಿ ದುಶ್ಯಾಸನ ಮುನ್ನುಗ್ಗುತ್ತಾನೆ. ಅವನ ಮೇಲೆ ಅಭಿಮನ್ಯುವಿನ ಮೇಲೆ ಶರಗಳ ಮಳೆ ಸುರಿಸ್ತಾನೆ. ಆ 26 ಬಾಣಗಳನ್ನು ಬಿಟ್ಟು ಅದನ್ನು ತುಂಡರಿಸಿದಂತೆ ಅಭಿಮನ್ಯು. ಅವರಿಬ್ಬರ ನಡುವೆ ಯುದ್ಧ ಮುಂದುವರಿತಾ ಹೋಗುತ್ತೆ.
ಓಕೆ.
ಇಬ್ಬರು ರಥದಲ್ಲಿ ಇದ್ದು ವೃತ್ತಾಕಾರವಾಗಿ ಎಡಕ್ಕೆ ಬಲಕ್ಕೆ ಸಂಚರಿಸ್ತಾ ಯುದ್ಧ ಆರಂಭ ಮಾಡ್ತಾರೆ. ಮಂಡಲಾಕಾರದಲ್ಲಿ ರಥಗಳನ್ನು ಅದು ಮಾಡ್ಕೊಳ್ತಾ ದಾಳಿ ಆರಂಭ ಮಾಡ್ತಾರೆ. ಯುದ್ಧ ಮುಂದುವರಿತಾ ಇರುವಾಗ ಅವನ ಮೈತುಂಬ ಬಾಣಗಳು ತುಂಬಿರುತ್ತೆ. ಯಾರ್ದು? ಅಭಿಮನ್ಯುದ್ದು. ಆಗಿನಿಂದ ಒಬ್ಬರಾದ್ಮೇಲೆ ಒಬ್ಬರು ಅಥವಾ ಎಲ್ಲರೂ ಒಟ್ಟಾಗಿ ಬಾಣಗಳನ್ನು ಬಿಡ್ತಾ ಇದ್ದಾರಲ್ಲ, ಚುಚ್ಚಿದ ಬಾಣ ಕಿತ್ತಾಕೊಳ್ಳೋಕ್ಕೂ ಪುರುಸೊತ್ತು ಅವನಿಗೇನಿಲ್ವಲ್ಲ, ಇವರಿಗಿದೆ. ಒಬ್ಬ ಮುಂದುವರೆದಾಗ ಒಬ್ಬ ಹಿಂದಿರ್ತಾನೆ, ಇವನು ಬಾಣ ಬಿಡೋ ತನಕ ಅವನು ನೋಡ್ತಾನೆ, ಇಷ್ಟು ಪುರುಸೊತ್ತು ಅವರಿಗಿದೆ, ಅವನಿಗಿಲ್ವಲ್ಲ. ನಿರಂತರ ಯುದ್ಧ ಮಾಡಬೇಕಲ್ಲ ಅವನು. ಇದೇ ಕಷ್ಟದ್ದು ಅಂತ. ಅವರೆಲ್ಲರಿಗೂ ಸಮಯ ಇರುತ್ತೆ ಸುಧಾರಿಸ್ಕೊಳ್ಳೋದಕ್ಕೆ, ಯುದ್ಧ ಕ್ಷೇತ್ರದಲ್ಲಿದ್ದರೂ ಸ್ವಲ್ಪ ಇರತ್ತಲ್ಲ, ಇವನಿಗಿಲ್ಲ ಅದು ಅಂತ.
ಹೌದು.
ಹಾಗಾಗಿ ಮೈಯೆಲ್ಲ ಚುಚ್ಚಿರತ್ತೆ. ಅದರಲ್ಲೇ ನಗ್ತಾ ಹೇಳ್ತಾನೆ ಅವನಿಗೆ, ಏನು ಅಂದರೆ, ನೀನು ನನಗೆ ಸಿಕ್ಕಿಯಲ್ಲ ಇವತ್ತು, ನೀನು ಸಿಕ್ಕಿದ್ದು ನನ್ನ ಅದೃಷ್ಟ ಅಂತ ಹೇಳ್ತಾನೆ. ನನ್ನ ಅದೃಷ್ಟದಿಂದ ನೀನು ಸಿಕ್ಕಿದ್ದಿ, ಬಹಳ ದುರಭಿಮಾನಿ ನೀನು, ಬಹಳ ಒರಟ, ನಿನಗೆ ಧರ್ಮ ಅಂತಲೇ ಒಂದಿಲ್ಲ, ನಿನಗೆ ಬರೀ ಅಂದರೆ ಸಿಟ್ಟು ಮಾಡುವುದೊಂದೇ ಗೊತ್ತಿರೋದು ನಿನಗೆ, ಅಂಥ ಮನುಷ್ಯ ನೀನು. ಅವತ್ತು ಸಭೆಯಲ್ಲಿ ನಿನ್ನ ತಂದೆಯ ಸಾಕ್ಷಿಯಾಗಿ ಮಾತಾಡ್ದಿಯಲ್ಲ, ಕೆಟ್ಟ ಕೆಟ್ಟ ಮಾತಾಡ್ದಿಯಲ್ಲ, ದೊಡ್ಡಪ್ಪ ಯುಧಿಷ್ಠಿರನಿಗೆ ಮತ್ತು ದೊಡ್ಡಪ್ಪ ಭೀಮನಿಗೆ ಮಾತಾಡ್ದೆಯಲ್ಲ, ಬಹಳ ಅಬದ್ಧವಾಗಿ ಮಾತಾಡದೆ ನೀನು, ಬಹು ಅಬದ್ಧಂ ಪ್ರಭಾಷತ, ಅಬದ್ಧವಾಗಿ ಮಾತಾಡ್ತಾ ಇದ್ಯಲ್ಲ. ಅದರ ಜೊತೆಗೆ ನಿನ್ನ ಸಾಧನೆಗಳೆಲ್ಲ ಏನು ಅಂದರೆ, ಇನ್ನೊಬ್ಬರ ಹಣ ಕಸ್ಕೊಂಡವ್ರು ನೀವು, ಇನ್ನೊಬ್ಬರ ಆಸ್ತಿ ಕಿತ್ಕೊಂಡವರು, ಪರವಿತ್ತಾಪಹಾರ ಅಂದರೆ ನಮ್ಮ ರಾಜ್ಯ ಕಿತ್ಕೊಂಡವರು, ಲೋಭಿ ನೀನು, ಅವಿವೇಕಿ ನೀನು, ದ್ರೋಹಿ ನೀನು, ಹೀಗೆಲ್ಲ ಇರುವ ನಿನ್ನನ್ನು ನನ್ನ ತಂದೆಯಂದಿರ ರಾಜ್ಯವನ್ನು ಕಿತ್ಕೊಂಡಿದೀಯಲ್ಲ, ಹಾಗಾಗಿ ಸಿಕ್ಕಿದೀಯ ನೀನೀಗ. ಈಗ ನಿನಗೆ ಬುದ್ಧಿ ಕಲಿಸ್ತೀನಿ ನಾನು ಅಂತ. ನೀನು ಮಾಡಿರುವ ಎಲ್ಲದರ ಫಲ ಇದೆಯಲ್ಲ, ನಿನ್ನ ಕರ್ಮಗಳ ಫಲವನ್ನು ಈಗ ನೀನು ನೋಡ್ತೀನಿ ನೀನು. ನನಗೆ ಇವತ್ತು ಋಣ ತೀರಿಸಿಕೊಳ್ಳುವ ಸಂದರ್ಭ ಅಂತ. ನನ್ನ ಹಿರಿಯರ ಋಣ ತೀರಿಸ್ಬೇಕು ಅಂತಿರುತ್ತಲ್ಲ, ತಂದೆ ಪಿತೃ ಋಣ ಅಂತ ಇರುತ್ತೆ, ತಂದೆ ತಾಯಿಯ ಋಣ ಇರುತ್ತೆ ಮಕ್ಕಳಿಗೆ, ಹುಟ್ಟಿಸಿರ್ತಾರೆ ಬೆಳೆಸಿರ್ತಾರೆ ಅಂತ. ಆ ಋಣ ತೀರಿಸ್ಬೇಕು ಅಂತಿದೆಯಲ್ಲ, ನನಗಿದು ಸಂದರ್ಭ ಅಂತ. ನನ್ನ ತಂದೆಯರಿಗೆ ಇಷ್ಟು ಕಷ್ಟ ಕೊಟ್ಟ ನಿನ್ನನ್ನು ಇವತ್ತೊಂದು ಗತಿ ಕಾಣಿಸಿ ನಾನು ಋಣಮುಕ್ತನಾಗ್ತೀನಿ ಅಂತ ಹೇಳ್ತಾನೆ. ಅದರ ಜೊತೆಗೆ ಅಮರ್ಷಿತಾಯಾ ಕೃಷ್ಣಾಯಾಹ, ನನ್ನ ದೊಡ್ಡಮ್ಮನಿಗೆ ನೀನು ಕೊಟ್ಟ ಕಷ್ಟ ಇದೆಯಲ್ಲ, ಅವಳನ್ನು ಅವಮಾನಿಸಿದ್ದಿದೆಯಲ್ಲ, ಅದಕ್ಕೆ ಪ್ರತೀಕಾರ ತೋರಿಸ್ತೀನಿ.
ದ್ರೌಪದಿಗೆ.
ಕಾಂಕ್ಷಿತಸ್ಯ ಚ ಮೇ ಪಿತುಹು, ನನ್ನ ತಂದೆಗೆ ಇದೆಯಲ್ಲ ಉದ್ದೇಶ, ಅದನ್ನು ಈಗ ಈಡೇರಿಸ್ತೀನಿ. ನೀನು ಒಂದೊಮ್ಮೆ ನೀನಾಗಿಯೇ ಇಲ್ಲಿಂದ ಓಡಿ ಹೋಗಲಿಲ್ಲ ಅಂತ ಅಂದರೆ ನಿನ್ನನ್ನು ನಾನು ಜೀವಂತ ಉಳಿಸೋದಿಲ್ಲ ಅಂತ ಹೇಳ್ತಾನೆ. ನಹಿಮೇ ಮೋಕ್ಷಸೇ ಜೀವನ್ ಯದಿ ನೋತ್ಸೃಜಸೇ ರಣಂ ಅಂತ. ನೀನು ಓಡಬೇಕಿಲ್ಲಿಂದ, ಇಲ್ಲ ಅಂದರೆ ನೀನು ಉಳ್ಕೊಳ್ಳೋದಿಲ್ಲ ಅಂತ ಹೇಳ್ತಾನೆ. ಅಂತ ಹೇಳಿ ಅವನ ಮೇಲೆ ಬಾಣ ಪ್ರಯೋಗ ಮಾಡ್ತಾನೆ. ಅದು ಅವನ ಈ ಭಾಗವನ್ನು ಭೇದಿಸತ್ತೆ. ಅದು ಭೇದಿಸ್ತಾ ಇದ್ದಾಗೆ ಅವನ ಮೇಲೆ 25 ಬಾಣಗಳನ್ನು ಬಿಡ್ತಾನೆ. ಅದು ಅವನ ದೇಹದೊಳಗಡೆ ತುಂಬ ಆಳಕ್ಕೆ ಹೋಗಿ ಚುಚ್ಚಿಕೊಳ್ಳುತ್ತೆ. ದುಶ್ಯಾಸನ ರಥದಲ್ಲಿ ಕುಸಿದು ಕುಳಿತುಕೊಳ್ತಾನೆ. ಹಾಗೆಯೇ ಎಚ್ಚರ ತಪ್ಪತ್ತೆ ದುಶ್ಯಾಸನಿಗೆ. ಯಾವಾಗ ಅವನ ಹಾಗೆ ಕುಸಿದು ಕುಳಿತನೋ ಅದೇ ಕ್ಷಣದಲ್ಲಿ ಸಾರಥಿ ಅವನನ್ನು ಆ ರಣಾಂಗಣದ ಆ ಜಾಗದಿಂದ ಹಿಂಭಾಗಕ್ಕೆ ಓಡಿಸ್ಕೊಂಡು ತಗೊಂಡೋಗ್ಬಿಡ್ತಾನೆ ದುಶ್ಯಾಸನನನ್ನು.
ದುಶಾಸನ.
ಇದನ್ನ ಹೊರಗಡೆಯಿಂದ ನೋಡ್ತಾ ಇರ್ತಾರೆ ಅವ್ರು, ಒಳಗೆ ನಡೆಯೋದು ಅವ್ರಿಗೆ ಗೊತ್ತಾಗ್ತಾ ಇರುತ್ತೆ. ಒಳಗೆ ಬರೋದಕ್ಕಾಗದೇ ಇದ್ರು ಅವರು ಹರ್ಷೋದ್ಗಾರ ಮಾಡ್ತಾರೆ. ಪಾಂಡವರು, ಉಪಪಾಂಡವರು, ವಿರಾಟ, ಪಾಂಚಾಲರು, ಕೇಕಯ್ಯರು ಸಿಂಹನಾದ ಮಾಡ್ತಾರೆ. ಅಲ್ಲಿ ರಣವಾದ್ಯಗಳನ್ನು ಮೊಳಗಿಸ್ತಾರೆ. ಯಾಕೆಂದರೆ ಈ ದುಶ್ಯಾಸನನಿಗೆ ಪೆಟ್ಟು ಕೊಟ್ಟಿದ್ದು ಅಷ್ಟು ಖುಷಿಯಾಗತ್ತೆ ಅವರಿಗೆ ಅಂತ.
ನಿಜ ನಿಜ. ಸೊ ಹಾಗೆ ದುಶಾಸನ ಮತ್ತು ಅಭಿಮನ್ಯುವಿನ ಮಧ್ಯದ ಯುದ್ಧವನ್ನು ನೋಡಿದ್ವಿ ಮತ್ತು ದುಶಾಸನನ್ನ ಅಭಿಮನ್ಯು ಹೇಗೆ ಪರಾಜಿತಗೊಳಿಸ್ತಾನೆ ಅನ್ನೋದು ಕೂಡ ನೋಡಿದ್ವಿ. ಮುಂದೆ ಏನಾಗುತ್ತೆ ಅಭಿಮನ್ಯುವಿನ ಈ ಒಂದು ಚಕ್ರವ್ಯೂಹದಲ್ಲಿ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಈ ಎಲ್ಲವನ್ನು ನಮಗೆ ಹೇಳ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ಧನ್ಯವಾದಗಳು sir. Thank you very much. ಮುಂದಿನ ಭಾಗದಲ್ಲಿ ಅಭಿಮನ್ಯುವಿನ ಪರಾಕ್ರಮದ ಮುಂದಿನ ಭಾಗವನ್ನು, ಯುದ್ಧದ ಮುಂದಿನ ಭಾಗವನ್ನು ನೋಡೋಣ. ಏನಾದರೂ ಪ್ರಶ್ನೆಗಳಿದ್ರೆ, ಕಮೆಂಟ್ಗಳಿದ್ರೆ ದಯವಿಟ್ಟು ತಿಳಿಸಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು ಅಂದರೆ secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.